ನಮಸ್ತೆ. ದಶಾ ವರ್ಷಗಳು. ಕ್ರೀ ಕ್ರೀ ಅನ್ನೋ ಅಕ್ಷರ ಮಿಥುನ ರಾಶಿ, ಮೃಗಶಿರ ನಕ್ಷತ್ರ, ಅಧಿಪತಿ ಕುಜ. ಜನ್ಮಕಾಲದಲ್ಲಿ ಇದು ಕುಜ ದಶ ನಡೆಯುತ್ತದೆ. 3ರಿಂದ 21 ರಾಹು, 21ರಿಂದ 37 ಗುರು, 37ರಿಂದ 56 ಶನಿ, 56ರಿಂದ 73 ವರ್ಷ ಬುಧ, 73ರಿಂದ 80 ವರ್ಷ ಕೇತು. ಕೇತು ರಾಹು ಜಪ ಮಾಡಿಕೊಂಡರೆ ಆ ದಶೆಗಳಲ್ಲಿ ಕಷ್ಟ ಪರಿಹಾರ ಆಗುತ್ತದೆ. ಶ್ರೀ ಶ್ರೀ ಅನ್ನೋ ಅಕ್ಷರ ನಿಮ್ಮ ಹೆಸರಲ್ಲಿದ್ದರೆ ಅದು ಚಿತ್ತ ನಕ್ಷತ್ರ ಆಗುತ್ತದೆ. ಅಧಿಪತಿ ಕುಜ. ತುಲಾರಾಶಿ ಅಧಿಪತಿ ಶುಕ್ರ. ಜನ್ಮಕಾಲ ಕುಜದಶ 1 ವರ್ಷ ನಡೆಯುತ್ತದೆ. 1ರಿಂದ 19 ವರ್ಷ ರಾಹು, 19ರಿಂದ 35 ಗುರು, 35ರಿಂದ 54 ಶನಿ, 54ರಿಂದ 71 ಬುಧ, 71ರಿಂದ 78 ಕೇತು, 78ರಿಂದ 98 ಶುಕ್ರ. ಅಂದರೆ ತುಲಾರಾಶಿಯಲ್ಲಿ ಕೆಲವು ಅಕ್ಷರ ಬರ್ಬೋದು, ಬ್ರಾ ಮತ್ತು ಪ್ರಭಾ ಅಂತ. ಅದು ಕೇತು 80 ವರ್ಷ ಇರ್ತದೆ. ತುಲಾರಾಶಿಯಲ್ಲಿ ದ್ರೋ ಮತ್ತು ದ್ರೌ ಅಕ್ಷರಗಳಿದ್ದರೆ ಅದು ಸ್ವಾತಿ ನಕ್ಷತ್ರ, ಅಧಿಪತಿ ಕೇತು. 3ರಿಂದ 9 ವರ್ಷ ರಾಹು, 9ರಿಂದ 25 ಗುರು, 25ರಿಂದ 44 ವರ್ಷ ಶನಿ, 44ರಿಂದ 61 ಬುಧ, 61ರಿಂದ 68 ಕೇತು, 68ರಿಂದ 88 ಶುಕ್ರ. ಜ್ಞ ಅನ್ನೋ ಅಕ್ಷರ ಆರಿದ್ರ ನಕ್ಷತ್ರ ಆಗುತ್ತದೆ, ಮಿಥುನ ರಾಶಿ. ಆರಿದ್ರ ನಕ್ಷತ್ರ ಅಧಿಪತಿ ರಾಹು, ಮಿಥುನ ರಾಶಿ ಅಧಿಪತಿ ಬುಧ. 3ರಿಂದ 9 ವರ್ಷ ರಾಹು ದಶ ನಡೆಯುತ್ತದೆ. 9ರಿಂದ 25 ಗುರು, 25ರಿಂದ 44 ಶನಿ, 44ರಿಂದ 61 ಬುಧ, 61ರಿಂದ 68 ಕೇತು, 68ರಿಂದ 88 ವರ್ಷ ಶುಕ್ರ ದಶೆ ನಡೀತದೆ. ಕನ್ಯಾ ರಾಶಿಯಲ್ಲಿ ಕ್ಷೇ ಅನ್ನೋ ಅಕ್ಷರ ಬರುತ್ತದೆ. ಅದು ಅಧಿಪತಿ ಬುಧ. ಹಸ್ತ ನಕ್ಷತ್ರ, ಅಧಿಪತಿ ಚಂದ್ರ. 3ರಿಂದ 7 ವರ್ಷ ಚಂದ್ರ ದಶೆ ನಡೆಯುತ್ತದೆ. 7ರಿಂದ 14 ಕುಜ, 14ರಿಂದ 32 ರಾಹು, 32ರಿಂದ 48 ಗುರು, 48ರಿಂದ 67 ವರ್ಷ ಶನಿ, 67ರಿಂದ 84 ವರ್ಷ ಬುಧ. ಈ ದಶೆಗಳಲ್ಲಿ ಜಪ ಪೂಜೆ ಮಾಡಿಕೊಂಡರೆ ಎಲ್ಲ ಒಳ್ಳೆಯದಾಗುತ್ತದೆ.